ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾಳೆಯ ಗುರುವಾರದ ವಿಶೇಷತೆ ಬಗ್ಗೆ ತಿಳಿಸ್ಕೊಡೋದ್ರ ಜೊತೆಗೆ ಹೇಳೋದಕ್ಕೆ ಮತ್ತೆ ಕೇಳೋದಕ್ಕೆ ಅಂತ ನಮ್ಮ ಜೊತೆ raghavendraswamyವರು ಇರುವಾಗ ಯಾಕೆ ಚಿಂತೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಾಳೆ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಗುರುವಾರ ಕ್ರಿಸ್ಮಸ್ ಡೇ ಜೊತೆಗೆ raghavendraswamyಯವರ ವಾರ ಕೂಡ ಬರ್ತಿದೆ. raghavendraswamy ಅವ್ರನ್ನ ಯಾರೆಲ್ಲ ಆಶ್ರಯಿಸಿ ಹೋಗ್ತಾರೋ ಅಂಥವ್ರನ್ನ raghavendraswamyಯವರು ಅವ್ರ ಮಡ್ಲಲ್ಲಿ ಹಾಕೊಂಡು ನಮಗೆ ಅನುಗ್ರಹ ಆಶೀರ್ವಾದನ ಮಾಡೋದ್ರ ಜೊತೆಗೆ ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ತಾರೆ. ನಮ್ಮಿಂದ ಯಾವುದೇ ಜಾತಿ ಮತ ಭೇದ ಭಾವ ಇಲ್ಲದೆ raghavendraswamy ಅವ್ರನ್ನ ಎಲ್ಲರೂ ಕೂಡ ಗುರುಗಳಾಗಿ ಪೂಜಿಸಲ್ಪಡ್ತಾರೆ. ನಾಳೆ ಕ್ರಿಸ್ಮಸ್ ಡೇ ಇದೆ. ಈ ಒಂದು ಇನ್ಸಿಡೆಂಟ್ನ ಹೇಳಲೇಬೇಕು. raghavendraswamyಯವರು ಬೃಂದಾವನಸ್ಥರ ಆದ ಮೇಲೆ ಒಬ್ರು ಬ್ರಿಟಿಷ್ ಅಧಿಕಾರಿ ತೆರಿಗೆ ವಸೂಲಿ ಮಾಡೋದಕ್ಕೆ ಅಂತ ಹೇಳಿ mantralaya ಕ್ಕೆ ಬಂದು ಬೃಂದಾವನದ ಹತ್ರ ಶೂಸ್ ಹಾಕೊಂಡೇ ಹೋಗ್ತಿರ್ತಾರೆ. ಅವಾಗ raghavendraswamyಯವರು ಅವ್ರ ಜೊತೆ ಮಾತಾಡ್ತಾರಂತೆ, ಜೊತೆಗೆ ಅವ್ರಿಗೆ ಮಂತ್ರಾಕ್ಷತೆನೂ ಕೂಡ ಕೊಡ್ತಾರೆ ಅನ್ನೋದನ್ನ ಕೆಲವ್ರು ಹೇಳ್ತಾರೆ. ನನಗೆ ಮಂತ್ರಾಕ್ಷತೆ ಕೊಟ್ಟಿರೋ ವಿಚಾರ ಅಷ್ಟಾಗಿ ಸ್ಪಷ್ಟವಾಗಿ ಗೊತ್ತಿಲ್ಲ. ಆದ್ರೆ ಆ ಅಧಿಕಾರಿ ಬಂದಿರ್ತಾರಲ್ಲ raghavendraswamy ಅವ್ರ ಹತ್ರ, ಅಂದ್ರೆ mantralaya ಕ್ಕೆ ತೆರಿಗೆ ವಸೂಲಿ ಮಾಡೋದಕ್ಕೆ, ಅವರು ಕ್ರಿಶ್ಚಿಯನ್ಸ್ ಅಧಿಕಾರಿ ಆಗಿರ್ತಾರಂತೆ.
ಅವ್ರ ಹೆಸರು ಸರ್ ಥಾಮಸ್ ಮನ್ರೋ. ಇವರು mantralaya ಕ್ಕೆ ಹೋದಾಗ ತೆರಿಗೆ ವಸೂಲಿ ಮಾಡೋದಕ್ಕೆ ಅಂತ raghavendraswamyಯವರು ಬೃಂದಾವನದಿಂದನೇ ಅವ್ರಿಗೆ ದರ್ಶನನ ಕೊಟ್ಟು ಅವ್ರ ಜೊತೆ ಮಾತಾಡ್ತಾರಂತೆ.
ನೋಡಿ, ಯಾವುದೇ ಒಂದು ಜಾತಿ ಮತ ಧರ್ಮ ಭೇದ ಭಾವ ಇಲ್ಲದೆ ಎಲ್ಲರಿಂದಲೂ ಕೂಡ raghavendraswamyಯವ್ರನ್ನ ಪೂಜಿಸಲ್ಪಡ್ತಾರೆ ಮತ್ತೆ raghavendraswamyಯವ್ರನ್ನ ಗುರುಗಳಾಗಿ ಎಲ್ಲರೂ ಕೂಡ ನೋಡ್ತಾರೆ. ಹಾಗೆ raghavendraswamyಯವರು ಅಷ್ಟೇ, ಯಾರೆಲ್ಲ ಅವ್ರ ಬಳಿ ಹೋಗಿ ನಮಸ್ಕಾರನ ಮಾಡಿ ಸ್ವಾಮಿ ತಂದೆ ತಾಯಿ ನೀವೇ ಅಂತ ಹೇಳ್ಕೊಳ್ತಾರೋ, ನಮ್ಗೆ ಯಾರು ದಿಕ್ಕಿಲ್ಲ, ನಮ್ ಕಷ್ಟಗಳನ್ನ ನಮ್ಮಿಂದ ದೂರ ಮಾಡಿ, ನಮ್ಮನ್ನ ಕೈ ಹಿಡಿದು ಕಾಪಾಡಿ ಅಂತ ಬೇಡ್ಕೊಂಡು ಅವರ ಆಶ್ರಯನ ಬಯಸ್ತಾರೋ ಅಂತವ್ರಿಗೆಲ್ಲರಿಗೂ ಕೂಡ raghavendraswamyಯವರು ಆಶ್ರಯನ ಕೊಡ್ತಾರೆ. ಅವರ ಮಡಿಲಲ್ಲಿ ಇಟ್ಕೊಂಡು ಮಕ್ಳ ತರ ನೋಡ್ಕೊಳ್ತಾರೆ. ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ನಮ್ಮಿಂದ ದೂರ ಮಾಡಿ ನೆಮ್ಮದಿ ಅನ್ನೋದನ್ನ ಅನುಗ್ರಹ ಮಾಡ್ತಾರೆ. ನಾವು ಅವ್ರ ಸೇವೆನ ಪ್ರತಿ ವಾರ ಪ್ರತಿನಿತ್ಯ ಏಕಾದಶಿ ದಿನ ಮಾಡ್ತಾ ಹೋಗ್ಬೇಕು ಯಥಾಶಕ್ತಿ. ನಾಳೆ ಗುರುವಾರದ ಜೊತೆಗೆ ಕ್ರಿಸ್ಮಸ್ ಡೇ ಕೂಡ ಬಂದಿದೆ. ನಿಮ್ಮ ಮನೆಗಳಲ್ಲಿ ಹೇಗೆ ಸಾಧ್ಯ ಆಗುತ್ತೋ ಆ ರೀತಿ ನಾಳೆ ರಾಯರ ಸೇವೆನ ಮಾಡಿ. ರಾಯರ ಸೇವೆಯಿಂದ ನಾವು ಗುರುಗಳಿಗೆ ಹತ್ರ ಆಗ್ಬೋದು. ಸಾಧ್ಯ ಆಗ್ಲಿಲ್ಲ ಅಂತ ಅನ್ನೋರು ಮನೇಲಿ ರಾಯರಿಗೆ ಸೇವೆನ ಸಲ್ಲಿಸೋದಿಕ್ಕೆ raghavendraswamyಯವರ ಮಠಗಳಿಗೆ ಹೋಗಿ ನೀವು ರಾಯರ ದರ್ಶನನ ಮಾಡಿ, ಅಲ್ಲೂ ಕೂಡ ಪ್ರದಕ್ಷಿಣೆ ನಮಸ್ಕಾರನ ಇಲ್ಲ ಹೆಜ್ಜೆ ನಮಸ್ಕಾರನ ಮಾಡ್ಬೋದು. raghavendraswamyಯವರ ಮಠಕ್ಕೆ ಹೋಗಿ ಕಣ್ತುಂಬ ಅವ್ರನ್ನ ದರ್ಶನನ ಮಾಡಿ ದರ್ಶನನ ಮಾಡಿ ಅವ್ರ ಮುಂದೆ ಒಂದು ಅರ್ಧ ಗಂಟೆ ಹತ್ತು ನಿಮಿಷ ಕೂತು ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ರಾಯರನ್ನ ದೃಷ್ಟಿ ಇಟ್ಟು ನೋಡ್ತಾ ಅಕ್ಕಪಕ್ಕ ಯಾರಿದ್ದಾರೆ ಏನ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಗಮನನ ಕೊಡದೆ ರಾಯರ್ನ ನೋಡೋದಕ್ಕೆ ಅಂತ ಹೋಗಿರ್ತೀರಾ. ರಾಯರ್ನ ಕಣ್ತುಂಬ ನೋಡಿ ಪ್ರದಕ್ಷಿಣೆ ನಮಸ್ಕಾರನ ಮಾಡಿ, ಅದೂ ಕೂಡ ಸೇವೆ. ಮತ್ತೆ ರಾಯರಿಗೆ ಬಹಳ ಇಷ್ಟವಾದಂತಹ ಸೇವೆ. ಪ್ರದಕ್ಷಿಣೆ ನಮಸ್ಕಾರನ ಮಾಡಿ ಬಂದು ರಾಯರ ಮುಂದೆ ಕೂತು ಅವ್ರನ್ನ ದೃಷ್ಟಿ ಇಟ್ಟು ನಿಮ್ಮ ಮನ್ಸಲ್ಲಿ ಅವ್ರ ಜೊತೆ ಮಾತಾಡಿ, ಸಾಕು ಅನ್ನೋಷ್ಟ್ರ ಮಟ್ಟಿಗೆ ಮಾತಾಡಿ, ರಾಯರಿಗೆ ಆ ಮಾತೆಲ್ಲ ತಲುಪುತ್ತೆ.
rayaraanugraha ಮತ್ತೆ ಆಶೀರ್ವಾದ ಕೂಡ ನಿಮ್ಗೆ ಬೇಗ ಸಿಗುತ್ತೆ. ಪ್ರದಕ್ಷಿಣಾ ನಮಸ್ಕಾರ ಮಾಡೋದ್ರಿಂದನೂ ಕೂಡ ರಾಯರು ಪ್ರಸನ್ನರಾಗ್ತಾರೆ. ಮನೇಲಾದ್ರೆ ಮನೇಲಿ ಮಾಡಿ, ಇಲ್ಲ ರಾಯರ ಮಠಗಳಿಗೆ ಹೋಗೋದಿಕ್ಕೆ ಸಾಧ್ಯ ಆದ್ರೆ ರಾಯರ ಮಠಗಳಿಗೆ ಹೋಗಿ, ಇಲ್ಲ ಮನೇಲೂ ಮಾಡಿ ರಾಯರ ಮಠಗಳಿಗೆ ಹೋಗಿ ರಾಯರ ದರ್ಶನನೂ ಕೂಡ ಪಡ್ಕೊಳ್ಳಿ. ರಾಯರು ನಿಮ್ಗೆ ಅನುಗ್ರಹ ಆಶೀರ್ವಾದನ ಮಾಡ್ತಾರೆ. ಯಥಾಶಕ್ತಿ ನೀವು ಸೇವೆನ ಸಲ್ಲಿಸಿ ರಾಯರ ಆಶೀರ್ವಾದನ ಪಡ್ಕೊಳ್ಳಿ. ಸ್ಟಾರ್ಟಿಂಗೇ ನಾನು ವಿಡಿಯೋದಲ್ಲಿ ಹೇಳಿರೋ ಹಾಗೆ ಹೇಳೋದಿಕ್ಕೆ ಮತ್ತೆ ಕೇಳೋದಿಕ್ಕೆ ಅಂತ ನಮ್ಮ ಜೊತೆ raghavendraswamyಯವರು ಇರುವಾಗ ಚಿಂತೆ ಯಾಕೆ ಮಾಡ್ತೀರಾ ಮತ್ತೆ ಯಾಕೆ ಮಾಡಬೇಕು? ನನ್ನ ವಿಡಿಯೋಗೆ ನಿನ್ನೆ ಒಂದು ಅಕ್ಕ ಕಮೆಂಟ್ ಮಾಡಿದ್ರು, ಎಲ್ಲವೂ ಕೂಡ ಇದೆ, ಆದರೆ ಕೆಲವು ಮಾತುಗಳು ನನಗೆ ಬೇಜಾರಾಗ್ತಿದೆ, ಬದುಕೆ ಬೇಡ ಅಂತ ಅನ್ನಿಸ್ತಿದೆ ಮಾತುಗಳಿಂದ, ಮತ್ತೆ ನೆಮ್ಮದಿ ಅನ್ನೋದು ಇಲ್ಲ ಅಂತ ಹೇಳಿದ್ರು. ನಾನು ಹೇಳೋದು, raghavendraswamyಯವರು ಬರೀ ನಿಮ್ಮ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಅಥವಾ ಬೇರೆ ಇನ್ನೊಂದು ಯಾವುದೋ ಸಮಸ್ಯೆನ ಮಾತ್ರ ಸರಿ ಮಾಡಲ್ಲ. ನಿಮಗೆ ಈ ರೀತಿ ಯಾರಾದರೂ ಬೇಡದೇ ಇರೋಂತಹ ಮಾತುಗಳನ್ನ ಆಡಿ ನೋವು ಕೊಡ್ತಿದ್ರೆ ಅಂಥದ್ದನ್ನೂ ಕೂಡ raghavendraswamyಯವರು ಸರಿ ಮಾಡ್ತಾರೆ.
ನಿಮಗೆ ಈ ರೀತಿಯಾದ ಕೆಟ್ಟ ಮಾತುಗಳನ್ನ ಕೇಳಿ ನೆಮ್ಮದಿ ಸಿಗ್ತಿಲ್ಲ.
ಜೀವನನೇ ಬೇಡ ಅನ್ನೋಷ್ಟ್ರ ಮಟ್ಟಿಗೆ ನೀವು ಅಂಥ ಮಾತುಗಳಿಂದ ನೊಂದೋಗಿದ್ದೀರಾ ಅಂತ ಅಂದಾಗ raghavendraswamyಯವ್ರ ಮುಂದೆ ಕೂತ್ಕೊಂಡು ನಿಮ್ಮೆಲ್ಲ ದುಃಖಗಳನ್ನು ಅವ್ರ ಹತ್ರ ಹೇಳ್ಕೊಳ್ಳಿ. ಯಾರಿಂದ ಆ ಥರ ಮಾತುಗಳು ಬರ್ತಿದೆ, ನೀವೇನು ಮಾಡಿದ್ದೀರಾ ಆ ಥರ ಮಾತುಗಳು ಬರೋದಕ್ಕೆ, ಅದನ್ನು ನೀವು ರಾಯರ ಹತ್ರ ಹೇಳ್ಕೊಳ್ಳಿ. ಮೊದಲನೇದಾಗಿ ಯಾರೋ ಒಬ್ಬರು ನಮ್ಮ ಬಗ್ಗೆ ಇಲ್ಲಿದ್ದ ಸಲ್ಲದನ್ನ ಮಾತಾಡ್ತಿದ್ದಾರೆ, ನಮಗೆ ನೋವು ಕೊಡೋ ರೀತಿ ಮಾತುಗಳನ್ನ ಆಡ್ತಾನೆ ಇದ್ದಾರೆ ಅಂತ ಅಂದಾಗ ನೀವು ಆ ವ್ಯಕ್ತಿಗಳಿಗೆ ಏನು ಮಾಡಿದ್ದೀರಾ ಅಂತ ರಾಯರ ಮುಂದೆ ಕೂತ್ಕೊಂಡು ಯೋಚನೆ ಮಾಡಿ. ನಿಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಮೊದಲನೇದಾಗಿ ಅಂಥ ವ್ಯಕ್ತಿಗಳಿಗೆ ನೀವು ಮನಸ್ಸಿಂದನೇ ಸಾರಿನ ಕೇಳ್ಬಿಡಿ. ಸಾರಿನ ಕೇಳ್ಬಿಟ್ಟು ಇನ್ಮುಂದೆ ಆ ರೀತಿ ಅವ್ರಿಗೆ ನೋವಾಗೋ ರೀತಿ ನೀವು ಮಾತಾಡೋದಕ್ಕೆ ಹೋಗ್ಬೇಡಿ. ಇಲ್ಲ ನಿಮ್ಮಿಂದ ಯಾವುದೇ ರೀತಿ ತಪ್ಪಾಗಿಲ್ಲ ಆದರೂ ಕೂಡ ಅವರು ನಿಮ್ಮನ್ನ ಒಂದು ರೀತಿ ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದಾರೆ ಅಂತ ಅಂದಾಗ ನೀವು ಯೋಚನೆ ಮಾಡಬೇಕು, ಆ ಥರ ಮಾತಾಡ್ತಿರೋಂಥ ವ್ಯಕ್ತಿಗಳು ಯಾರು? ನಿಮ್ಮ ಫ್ಯಾಮಿಲಿ ಮೆಂಬರ, ನಿಮ್ಮ ಹಸ್ಬೆಂಡ ಅಥವಾ ಅತ್ತೆ ಮಾವನ ಮಕ್ಕಳ, ಅಣ್ಣ ಅಕ್ಕ ತಂಗಿ ಯಾರು ಮಾತಾಡ್ತಿದ್ದಾರೆ ಅಂತ ಮೊದಲು ಯೋಚನೆ ಮಾಡಬೇಕು. ಇಷ್ಟು ಜನದಲ್ಲಿ ಯಾರು ನಿಮ್ಮ ಬಗ್ಗೆ ನೋವಾಗೋ ರೀತಿ ಮಾತಾಡ್ತಿದ್ದಾರೆ ಅಂಥವ್ರು ಏನಕ್ಕೆ ಮಾತಾಡ್ತಿದ್ದಾರೆ ಅಂತ ಯೋಚನೆ ಮಾಡಿ ರಾಯರ ಮುಂದೆ ಹೇಳ್ಕೊಳ್ಳಿ. ಸ್ವಾಮಿ, ಇವರೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸು, ನನಗೆ ಹರ್ಟ್ ಆಗೋ ರೀತಿ ಮಾತಾಡ್ತಿದ್ದಾರೆ, ಅವ್ರು ಮಾತಾಡೋ ರೀತಿ ನಾನಿಲ್ಲ, ನಾನು ಕರೆಕ್ಟಾಗೇ ಇದ್ದೀನಿ, ಆದರೂ ಇಂಥ ಮಾತುಗಳು ನನಗೆ ಅರ್ಗಿಸ್ಕೊಳಕ್ಕಾಗ್ತಿಲ್ಲ ಅಂತ ನಿಮ್ಮ ದುಃಖನ ರಾಯರ ಹತ್ರ ಹೇಳ್ಕೊಂಡಾಗ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರೇ ಆಗಿದ್ರು ಈ ರೀತಿ ಮಾತಾಡಿ ನಿಮಗೆ ನೋವು ಕೊಡ್ತಿದ್ರೆ ಅದನ್ನು raghavendraswamyಯವರು ಮೊದಲು ಸರಿ ಮಾಡ್ತಾರೆ. ಆ ರೀತಿ ಮಾತಾಡದೇ ಇರೋ ಹಾಗೆ ಮಾಡಿ ನೀವು ಯಾರು ಅಂತ raghavendraswamyಯವರು ಅಂಥವ್ರಿಗೆ ತೋರಿಸ್ಕೊಡ್ತಾರೆ. ಅರ್ಥ ಆಯ್ತಾ? ನೀವೇನೇ ಆದ್ರೂ raghavendraswamy ಅವ್ರಿಗೆ ನಾವು ಹೇಳ್ಕೋಬೇಕು, ಅವ್ರು ಕೇಳಿಸ್ಕೊಳ್ತಾರೆ. ನೀವೇನೇ ಹೇಳಿ, ಬರೀ ರಾಯರು ಹಣಕಾಸು ಸಮಸ್ಯೆ ಮಾತ್ರ ನಮ್ಮಿಂದ ದೂರ ಮಾಡಲ್ಲ ಅಥವಾ ಆರೋಗ್ಯ ಮಾತ್ರ ಕರುಣಿಸಲ್ಲ, ಇದೆಲ್ಲವನ್ನೂ ಕೂಡ ಟ್ವೆಂಟಿ ಫೋರ್ ಅವರ್ಸ್ ನಿಮ್ಮ ಜೊತೆ ಇರೋರು ಯಾರಾದರೂ ಏನಾದ್ರು ಹೇಳಿದ್ರೆ ಕೇಳಿಸ್ಕೊಳ್ತಾರೋ ಇಲ್ವೋ ಗೊತ್ತಿಲ್ಲ, ಅವ್ರು ಮಾತ್ರ ಸ್ವಲ್ಪ ಕೂಡ ಬೇಸರ ಮಾಡ್ಕೊಳ್ದೆ, ನಾವೆಲ್ಲ ಮಕ್ಕಳಿದ್ದ ಹಾಗೆ ಅವ್ರಿಗೆ ಏನೊಂದು ಹೇಳಿದ್ರು ಕೂಡ ಸಮಾಧಾನದಿಂದ ಕೇಳಿಸ್ಕೊಳ್ತಾರೆ. ಜೊತೆಗೆ ನಮ್ಮೆಲ್ಲ ಸಮಸ್ಯೆಗಳನ್ನು ಕೂಡ ಸರಿ ಮಾಡ್ತಾರೆ. ಮೊದಲನೇದಾಗಿ ಯಾರೋ ಬೇರೆಯವರು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲದೆ ಬೇರೆಯವರು ಆಡ್ತಿರುವಂತಹ ಮಾತುಗಳನ್ನ ಮನ್ಸಿಗೆ ತಗೊಳ್ಳೋದಿಕ್ಕೆ ಹೋಗ್ಬೇಡಿ. ಯಾಕಂತ ಅಂದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆದ್ರೆ ನಿಮ್ಗೆ ಊಟ ಕೊಟ್ಟಿರ್ತಾರೆ, ಬಟ್ಟೆ ಕೊಟ್ಟಿರ್ತಾರೆ, ಜೀವನನ ಕೊಟ್ಟಿರ್ತಾರೆ. ಮಕ್ಕಳಾಗಿದ್ರೆ ನೀವು ಅವ್ರಿಗೆ ತಾಯಿ ಆಗಿರ್ತೀರಾ, ತಂದೆ ಆಗಿರ್ತೀರಾ, ಏನೋ ನಿಮ್ಮ ಒಂದು ಮಾತು ಅವ್ರಿಗೆ ಬೇಸರ ಆಗಿ ಆ ರೀತಿ ಆಡ್ತಿರ್ತಾರೆ ಅಂತ ಯೋಚನೆ ಮಾಡ್ಬೋದು. ಯಾರೋ ನಿಮ್ಗೆ ಗೊತ್ತಿಲ್ಲದೆ ಇರೋರು ಅಥವಾ ನಿಮ್ಗೆ ಆಗದೆ ಇರೋರು ನೀವು ನೊಂದ್ಕೋತೀರಾ ಅಂತ ಗೊತ್ತಿದ್ದು ನಿಮ್ಮನ್ನ ನೋಯಿಸ್ಬೇಕು ಅಂತ ಮಾತಾಡ್ತಿರುವಾಗ ಅಂತ ಮಾತುಗಳನ್ನ ಫಸ್ಟ್ ಆಫ್ ಆಲ್ ನೀವು ತಗೊಳ್ಳೇಬಾರ್ದು. ನೀವು ತಗೊಂಡಾಗ್ಲೇ ನೋವಾಗೋದು. ತಗೊಳ್ಳಿ, ನಿಮ್ ಫ್ಯಾಮಿಲಿ ಮೆಂಬರ್ಸ್ ಆಡುವಂತ ಮಾತುಗಳನ್ನ ತಗೊಳ್ಳಿ, ನಿಮ್ಮಿಂದ ಆಗ್ತಿರೋ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳಿ. ಇಲ್ಲ ನೀವ್ ಯಾರು ಅಂತ ತಿಳಿ ಹೇಳಿ ಅವ್ರಿಗೆ, ಇಲ್ಲ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾನು ಆ ಥರ ಅಲ್ಲ ಈ ಥರ ಅಂತ ಹೇಳಿ. ಸಾಧ್ಯ ಆಗ್ಲಿಲ್ಲ ಅಂದ್ರೆ raghavendraswamy ಅವ್ರಿಗೆ ಒಪ್ಪಿಸ್ಬಿಡಿ, ಅವರೆಲ್ಲವನ್ನು ಕೂಡ ಸರಿ ಮಾಡ್ತಾರೆ. ಸ್ವಲ್ಪ ಸಮಯ ಹಿಡಿಬಹುದು ಅಷ್ಟೇ. ಬಟ್ ನಿಮ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಆ ರೀತಿ ಮಾತಾಡದೇ ಇರೋ ಹಾಗೆ ನೀವ್ ಯಾರು ಅಂತ raghavendraswamy ಅವರು ತೋರಿಸ್ಕೊಡ್ತಾರೆ. ಅದನ್ ಬಿಟ್ಟು ಬೇರೆ ಯಾರೋ ನಿಮ್ಗೆ ಊಟ ಕೊಡಲ್ಲ, ಬಟ್ಟೆ ಕೊಡಲ್ಲ, ಅಥವಾ ನಿಮ್ ಮಕ್ಳು ಸ್ಕೂಲ್ ಫೀಸ್ ಕಟ್ಟಲ್ಲ, ಅಥವಾ ನಿಮ್ಗೆ ಯಾವ್ದೋ ಇನ್ನೊಂದ್ ಕಷ್ಟಗಳಿಗೆ ಬಂದ ಆಗಲ್ಲ, ಅವ್ರು ಬರೀ ಮಾತಾಡೋದೇ ಕೆಲ್ಸ ಆಗಿರುತ್ತೆ. ಅವ್ರು ಮಾತಾಡ್ತಾ ಮಾತಾಡ್ತಾ ನಿಮ್ಮ ಕರ್ಮ ಫಲಗಳನ್ನೆಲ್ಲ ಹೊತ್ಕೊಳ್ಳೋದ್ರ ಜೊತೆಗೆ ಅವರೂ ಕೂಡ ಕರ್ಮನ ಕಟ್ಕೋತಿರ್ತಾರೆ. ಅಂಥವ್ರ ಮಾತಿಗೆ ನೀವು ಕೂತ್ಕೊಂಡು ಮನೇಲಿ ಜೀವನನೇ ಬೇಡ ಅನ್ನೋಷ್ಟ್ರ ಮಟ್ಟಿಗೆ ಎಂಥದ್ದೇ ಆಗಿರ್ಲಿ ತಲೆ ಕೆಡಿಸ್ಕೋಬಾರ್ದು. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಏನಾದ್ರೂ ಅಂದಾಗ ಮಾತ್ರ ನೊಂದ್ಕೊಂಡು ಅದನ್ನ ರಾಯರ ಹತ್ರ ಒಮ್ಮೆ ಒಪ್ಪಿಸ್ಬಿಟ್ಟು ಸುಮ್ನಾಗಿ. ಬೇಡದೇ ಇರೋ ಮಾತುಗಳಿಗೆಲ್ಲ ತಲೆ ಕೆಡಿಸ್ಕೊಂಡು ಜೀವನದಲ್ಲಿ ನೆಮ್ಮದಿ ಅಂತೂ ಹಾಳು ಮಾಡ್ಕೋಬೇಡಿ. ಯಾಕಂದ್ರೆ ನಿಮ್ಮ ಕಷ್ಟ ಕಾಲದಲ್ಲಿ ಯಾರೂ ಕೂಡ ಬರಲ್ಲ, ನಿಮ್ಗೆ ಊಟ ಬಟ್ಟೆ ಏನೂ ಕೂಡ ಕೊಡಲ್ಲ. ಸುಮ್ನೆ ಅವರು ನೀವು ನೊಂದ್ಕೋತೀರಾ ಅಂತ ಗೊತ್ತಿರುತ್ತೆ, ಸೊ ನೋಯ್ಸೋದಿಕ್ಕೆ ಟ್ರೈ ಮಾಡ್ತಿರ್ತಾರೆ. ಅಂಥವ್ರ ಮಾತನ್ನ ನೆಗ್ಲೆಕ್ಟ್ ಮಾಡಿ, ಕೇಳಿಸ್ಕೊಳ್ಳೋದಿಕ್ಕೆ ಹೋಗ್ಬೇಡಿ. ಅನ್ಸುತ್ತೆ ಈಗೇನ್ ಮಾತಾಡ್ಬಿಟ್ರು, ಇನ್ನು ಅರ್ಧ ಗಂಟೆಗೆ ಏನ್ ಮಾತಾಡ್ಬಿಟ್ರು ಅಂತ ಕೇಳಿಸ್ಕೋಬೇಕು ಅಂತ ನೀವು ನೀವೇ ಪ್ರಯತ್ನ ಪಡ್ತೀರಾ ಕೆಲವೊಂದೊಂದ್ಸಲ. ಆ ರೀತಿ ಮಾಡ್ಬೇಡಿ. ರಾಯರ ಮುಂದೆ ಕೂತು ಇಲ್ಲ ಸ್ವಾಮಿ ನನ್ ತಪ್ಪಿಲ್ಲ, ಈ ತರ ಮಾತಾಡ್ತಿದ್ದಾರೆ, ಇದನ್ನ ಸರಿ ಮಾಡಿ ಅಂತ ಒಮ್ಮೆ ಹೇಳ್ಬಿಟ್ಟು ಅವ್ರ ನಾಮಸ್ಮರಣೆನ ಮಾಡ್ತಾರೆ. ನಿಮ್ ಪಕ್ಕನೆ ಬಂದು ಯಾರಾದ್ರೂ ಏನಾದ್ರೂ ಮಾತಾಡಿದ್ರು ಕೂಡ ಅದು ನಿಮ್ ಕಿವಿಗೆ ಕೇಳ್ದೇ ಇರೋ ಹಾಗೆ raghavendraswamy ಅವರು ಮಾಡ್ತಾರೆ. ಮತ್ತೆ ಅಕಸ್ಮಾತ್ ನಿಮ್ ಕಿವಿ ಕೇಳಿದ್ರು ಕೂಡ ಅದು ನಿಮ್ಗೆ ನೋವೇ ಆಗಲ್ಲ. ಆ ರೀತಿ ಒಂದು ಮನಸ್ಥಿತಿನ raghavendraswamy ಅವರು ಕೊಡ್ತಾರೆ. ನೀವ್ಯಾರಿಗೂ ನೋವು ಕೊಡ್ಬೇಡಿ, ನಿಮ್ಗೆ ಯಾರಾದ್ರೂ ನೋವು ಕೊಟ್ರೆ raghavendraswamy ಅವರು ಬಿಡಲ್ಲ. ರಾಯರಿಗೆ ನೀವು ಒಮ್ಮೆ ಹೇಳಿ ನಿರ್ಧಾರ ಮಾಡಿ, ಸ್ವಾಮಿ ನಾನು ಆ ಥರದವ್ರು ಅಲ್ಲ, ಆದ್ರೂ ನನ್ಗೆ ಈ ಥರ ಕೆಟ್ಟ ಮಾತುಗಳು ಬರ್ತಿದೆ, ನನ್ನನ್ನ ಕೆಟ್ಟವಳು ಅಂತಿದ್ದಾರೆ, ಅಥವಾ ಕೆಲವೊಂದು ಮಾತುಗಳು ನನಗೆ ಜೀವನದಲ್ಲಿ ನೋವು ಕೊಡ್ತಿದೆ, ಇದನ್ನ ನೀವೇ ಸರಿ ಮಾಡ್ಬೇಕು ಅಂತ ಹೇಳಿ ನಿಮ್ಗೆ ಎಷ್ಟು ನಿಮ್ಮ ದುಃಖನ ರಾಯರ ಹತ್ರ ಹೇಳ್ಕೋಬೇಕು ಅಂತ ಅನ್ಸುತ್ತೋ ಸಾಕು ಅನ್ನೋಷ್ಟ್ರ ಮಟ್ಟಿಗೆ ನಿಮ್ಮೆಲ್ಲ ದುಃಖನೂ raghavendraswamy ಅವ್ರ ಪಾದಕ್ಕೆ ಹಾಕ್ಬಿಟ್ಟು ಅಲ್ಲಿಂದ ಸುಮ್ಮನಾಗಿ ನೀವು ಬೇರೆಯವ್ರ ಬಗ್ಗೆ ಮಾತಾಡಬೇಡಿ, ಬೇರೆಯವ್ರು ಮಾತಾಡ್ತಿರುವಂಥ ಮಾತುಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಮತ್ತೆ ಆ ಮಾತುಗಳನ್ನು ಕೂಡ ಕಿವಿಗೆ ಹಾಕೋಬೇಡಿ. ನೀವಾಯ್ತು, ನಿಮ್ಮ ಕೆಲಸ ಆಯ್ತು. ಫ್ರೀ ಆದ್ರ ರಾಯರ ಬಗ್ಗೆ ತಿಳ್ಕೊಳ್ಳಿ, ರಾಯರ ನಾಮಸ್ಮರಣೆನ ಮಾಡಿ, ಇಲ್ಲ ರಾಯರ ಹಾಡುಗಳನ್ನ ಕೇಳ್ಕೊಳ್ಳಿ. ಏನೂ ಇಲ್ವಾ ಸುಮ್ಮನೆ ನಿಮ್ಮ ಒಂದು ಕೆಲಸದಲ್ಲಿ
ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳಿ.
ಈ ರೀತಿಯಾದ ಬೇಡವಾದ ಇರುವಂತಹ ಮಾತುಗಳು ನಿಮ್ಗೆ ತೊಂದ್ರೆನ ಕೊಡಲ್ಲ. ಯಾವಾಗ್ಲೂ raghavendraswamyಯವರ ನಾಮಸ್ಮರಣೆನ ಮಾಡ್ತಾ ಇರಿ. ಒಂದ್ ರೀತಿ ನಿಮ್ಗೆ ಯಾರು ಮಾತಾಡ್ತಿರ್ತಾರೆ ಅವರೇ ನಿಮ್ಮಿಂದ ಬದಲಾಗ್ಬಿಡ್ತಾರೆ. ಅಷ್ಟು ಬದಲಾವಣೆನ ತರ್ತಾರೆ raghavendraswamyಯವರು. ನಮ್ ಪಕ್ಕನೇ ಹೋಗ್ತಾ ಕೆಟ್ಟದಾಗಿ ಮಾತಾಡ್ಕೊಂಡು ಹೋದ್ರೂ ಕೂಡ ಅದು ನಮ್ಗೆ ತಾಗಲ್ಲ, ಕೇಳ್ಸೋದು ಇಲ್ಲ, ಕೇಳ್ಸಿದ್ರು ಬೇಸರ ಕೂಡ ಆಗಲ್ಲ. ಆ ಮಟ್ಟಿಗೆ ನಿಮ್ಮ ಮನಸ್ಥಿತಿನ raghavendraswamyಯವರು ಬದಲಾಯಿಸ್ತಾರೆ. ಯಾವತ್ತೂ ನಮಗೆ ಅನ್ನ ಹಾಕೋಂಥವ್ರು, ನಮಗೆ ಜೀವನ ಕೊಡ್ತಿರೋ ಅಂಥವ್ರು, ಅಥವಾ ನಮಗ್ ಬೇಕಾದವರು, ನಮ್ಮ ಫ್ಯಾಮಿಲಿ ಮೆಂಬರ್ಸು ಏನೋ ಒಂದು ಮಾತಾಡ್ತಿದ್ದಾರೆ ಅಂದಾಗ ಅದಕ್ಕೆ ಕಣ್ಣೀರು ಇಡಬೇಕು ಹೊರತು ನಿಮಗೆ ಆಗದೆ ಇರೋಂಥವ್ರು ಏನೋ ಮಾತಾಡ್ತಿದ್ದಾರೆ ಅಂದಾಗ ಅದನ್ನ ಕೇಳಿಸ್ಕೊಳಕ್ಕೆ ಹೋಗ್ಬೇಡಿ. ಕೇಳಿಸ್ಕೊಂಡ್ರು ಇಷ್ಟು ಮಾಡಿ ರಾಯರ ಹತ್ರ ಹೇಳ್ಬಿಡಿ, ರಾಯರು ಬರೀ ಒಂದು ಯಾವುದೋ ಒಂದು ಕಷ್ಟನ ಮಾತ್ರ ನಮ್ಮಿಂದ ಪಾರ್ ಮಾಡಲ್ಲ, ಎಲ್ಲವನ್ನೂ ಕೂಡ ಒಂದು ತಂದೆ ತಾಯಿ ಒಂದು ಮಗುನ ಹೇಗೆ ಸಾಕ್ತಾರೆ, ಒಂದು ಮಗುನ ಹೇಗೆ ರಕ್ಷಣೆ ಮಾಡ್ತಾರೆ, ಅದೇ ರೀತಿ ನೀವು ರಾಯರ ಸೇವೆನ ಮಾಡ್ತಾ ರಾಯರಿಗೆ ಹತ್ರ ಆದ್ರಿ ಅಂತ ಇಟ್ಕೊಳ್ಳಿ. ನಮ್ಮ ಸ್ವಂತ ತಂದೆ ತಾಯಿಗಿಂತ ಹೆಚ್ಚಾಗಿ ನಮ್ಗೆ ರಕ್ಷಣೆನ ಮಾಡ್ತಾರೆ, ಹೆಚ್ಚಾಗಿ ನಮ್ಗೆ ಎಲ್ಲಾ ಸಮಯದಲ್ಲೂ ಸಹಾಯನ ಮಾಡ್ತಾರೆ. ಯಾರೂ ಕೂಡ ನಮ್ಮ ಬಗ್ಗೆ ಏನೂ ಮಾತಾಡದೇ ಇರೋ ಹಾಗೆ ನಮ್ಮನ್ನೂ ಕೂಡ ರಿಪೇರಿ ಮಾಡ್ತಾರೆ, ಮಾತಾಡೋರ್ನೂ ಕೂಡ ರಿಪೇರಿ ಮಾಡ್ತಾರೆ. ಮೊದಲನೇದಾಗಿ ಈ ರೀತಿ ಮಾತುಗಳು ಬರ್ತಿದ್ದಾಗ ನಿಮ್ಮಲ್ಲಿ ಮಿಸ್ಟೇಕ್ ಇದೆಯಾ ಕೂತ್ಕೊಂಡು ಯೋಚನೆ ಮಾಡಿ. ಆ ರೀತಿ ಏನಾದ್ರೂ ನಿಮ್ಮಲ್ಲಿ ತಪ್ಪಿದ್ರೆ ಒಮ್ಮೆ ರಾಯರ ಹತ್ರ ಸಾರಿ ಕೇಳಿ, ಅವ್ರ ಬಗ್ಗೆ ಮಾತಾಡಲ್ಲ ಅಂತ ಹೇಳಿ ಸುಮ್ನಾಗಿ ಮುಂದೊಂದೆಲ್ಲ raghavendraswamyಯವರು ಸರಿ ಮಾಡ್ತಾರೆ. ಒಂದೇನ್ ಗೊತ್ತಾ, ಒಂದು ಕತೆನ ಹೇಳ್ತೀನಿ. ಈ ಕತೆನ ಕೇಳಿದಾಗ ನಾವು ಜೀವನದಲ್ಲಿ ಹೇಗಿರ್ಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಒಬ್ರ ಬಗ್ಗೆ ಮಾತಾಡೋದ್ರಿಂದ ಹೆಚ್ಚಿನ ಕರ್ಮಗಳನ್ನೇ ನಾವು ಕಟ್ಕೊಳ್ತೀವಿ. ಅವ್ರ ಕರ್ಮ ಫಲ ಎಲ್ಲ ನಮ್ಗೆ ಟ್ರಾನ್ಸ್ಫರ್ ಆಗೋದ್ರ ಜೊತೆಗೆ ಎಕ್ಸ್ಟ್ರಾ ಕರ್ಮಗಳನ್ನು ಕೂಡ ನಾವು ಕಟ್ಕೊಳ್ತೀವಿ. ಹಾಗಾಗಿ ಒಂದು ದಿನ ಒಂದು ಬದುಕು ಅಂತ ಬಂದಾಗ ಹೇಗಿರ್ಬೇಕು ಅನ್ನೋದನ್ನ ಯೋಚನೆ ಮಾಡೋಷ್ಟ್ರ ಮಟ್ಟಿಗೆ ಈ ಕತೆ ನಮ್ಮನ್ನ ಬದಲಾಯಿಸುತ್ತೆ. ಕೌರವರಿಗೆ ಮತ್ತೆ ಪಾಂಡವರಿಗೆ ಯುದ್ಧ ಆಗುತ್ತೆ. ಯುದ್ಧದಲ್ಲಿ ಪಾಂಡವರು ಗೆಲ್ತಾರೆ. ಯಾಕಂತ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ ಯಾವಾಗ್ಲೂ ಧರ್ಮದ ಪರ ನಿಂತು ಧರ್ಮನ ಗೆಲ್ಲಿಸ್ತಾರೆ. ಗೆಲ್ಸೆಲ್ಲ ಆದ್ಮೇಲೆ ಶ್ರೀಕೃಷ್ಣ ಪರಮಾತ್ಮ ಒಂದು ನಿರ್ಧಾರನ ಮಾಡ್ತಾರೆ. ಏನಂದ್ರೆ ಬೃಂದಾವನನ ನಾನು ಹೋಗಿ ತಲುಪೋಣ ಅಂತ ಹೇಳ್ಬಿಟ್ಟು ಧರ್ಮರಾಯ ಅಂದ್ರೆ ಪಾಂಡವರನ್ನ ಬಿಟ್ಟು ಶ್ರೀಕೃಷ್ಣ ಪರಮಾತ್ಮ ಬೃಂದಾವನ ಸೇರ್ಕೊಳ್ತಾರೆ. ಇದೆಲ್ಲ ತಿಳಿದ್ಮೇಲೆ ಧರ್ಮರಾಯನ್ಗೆ ತುಂಬಾ ಬೇಸರ ಆಗುತ್ತೆ. ಇಷ್ಟೆಲ್ಲ ನಾವು ಯುದ್ಧನ ಮಾಡ್ದೋ, ಯುದ್ಧ ಮಾಡಿ ಯುದ್ಧದಲ್ಲಿ ಕೂಡ ಗೆದ್ದು, ಆದ್ರೆ ಶ್ರೀಕೃಷ್ಣ ಪರಮಾತ್ಮನೇ ನಮ್ ಜೊತೆ ಇಲ್ಲ, ಈ ರಾಜ್ಯನ ನಾವು ಹೇಗ್ ಆಳೋದು, ಇದೆಲ್ಲ ನಮ್ಗೆ ಯಾಕ್ ಬೇಕು, ಬೇಸರ ಆಗ್ತಿದೆ ನಮ್ಗೆ ಈ ರಾಜ್ಯ, ಈ ಯಾವ್ದೂ ಬೇಡ, ಈ ಅರಮನೆ ಯಾವ್ದೂ ಕೂಡ ನಮ್ಗೆ ಬೇಡ ಅಂತ ಹೇಳಿ ನಿರ್ಧಾರನ ಮಾಡಿ ಈ ಧರ್ಮರಾಯ, ನಕುಲ, ಸಹದೇವ, ಅರ್ಜುನ, ಭೀಮ ಮತ್ತೆ ದ್ರೌಪದಿ ಎಲ್ಲರೂ ಕೂಡ ಜೀವಂತವಾಗಿ ನಾವು ಸ್ವರ್ಗನ ತಲುಪಿಡೋಣ ಸಾಕು ಅಂತ ಹೇಳ್ಬಿಟ್ಟು ಆ ಹಿಮಾಲಯ ಪರ್ವತಕ್ಕೆ ಇಡೀ ರಾಜ್ಯನ ಬಿಟ್ಟು ಹೊರಡ್ತಾರೆ. ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ, ಹಿಮಾಲಯನ ತಲುಪಬೇಕು, ಹಿಮಾಲಯ ಪರ್ವತನ ತಲುಪಿ ನಾವು ಜೀವಂತವಾಗಿ ಸ್ವರ್ಗನ ಹೋಗಿ ತಲುಪಬೇಕು ಅನ್ನೋ ಉದ್ದೇಶನ ಇಟ್ಕೊಂಡು ಹೋಗ್ತಿರ್ಬೇಕಾದ್ರೆ ಈ ದ್ರೌಪದಿ ಅರ್ಧದಲ್ಲೇ ಸತ್ತೋಗ್ತಾರೆ. ಅಂದ್ರೆ ನೆಲಕ್ಕೆ ಬಿದ್ದು ಹಾಗೆ ಜೀವನ ಬಿಟ್ಬಿಡ್ತಾರೆ. ಆಗ ಕೇಳ್ತಾರೆ ಅಣ್ಣ ಧರ್ಮರಾಯನ, ಅಣ್ಣ ಯಾಕೆ ದ್ರೌಪದಿ ಇಷ್ಟು ಬೇಗ ಸತ್ತೋದ್ರು, ನಮ್ ಜೊತೆ ಸ್ವರ್ಗಕ್ಕೆ ಬರ್ಬೇಕಿತ್ತಲ್ಲ ಅಂತ ಕೇಳಿದಾಗ ಹೇಳ್ತಾರೆ ಧರ್ಮರಾಯ, ನಿಮ್ಮೆಲ್ಲರಿಗೂ ಗೊತ್ತಿಲ್ಲ, ನಮ್ಮೆಲ್ಲರಿಗೂ ಗೊತ್ತಿಲ್ದಂಗೆ ದ್ರೌಪದಿ ಒಂದ್ ಪಟ್ಟು ನಮ್ಮೆಲ್ಲರಿಗಿಂತ ಅರ್ಜುನನ ಜಾಸ್ತಿ ಇಷ್ಟಪಡ್ತಿದ್ರು. ಅದೊಂದು ರೀತಿ ತಪ್ಪು, ಎಲ್ಲರೂ ಇದ್ದಾಗ ಒಂದ್ ಪಟ್ಟು ನಮ್ಮನ್ನೆಲ್ಲರನ್ನೂ ಬಿಟ್ಟು ಅರ್ಜುನನ ಜಾಸ್ತಿ ಇಷ್ಟಪಡ್ತಿದ್ಲು ಅನ್ನೋ ತಪ್ಪಿಗೆ ಅವಳಿಗೆ ಸ್ವರ್ಗಕ್ಕೆ ಬರೋದಕ್ಕೆ ಅವಕಾಶ ಸಿಗ್ಲಿಲ್ಲ. ಹಾಗಾಗಿ ದ್ರೌಪದಿ ಅರ್ಧದಲ್ಲೇ ಸತ್ಲು ಅಂತ ಹೇಳ್ಬಿಟ್ಟು ಹಾಗೆ ಮುಂದೆ ಹೋಗ್ತಾರೆ. ನೆಕ್ಸ್ಟು ಅರ್ಜುನ ಸತ್ತೋಗ್ತಾರೆ, ಭೀಮ ಸತ್ತೋಗ್ತಾರೆ, ಆಮೇಲೆ ನಕುಲ ಸಹದೇವ ಎಲ್ಲರೂ ಕೂಡ ಹೀಗೆ ಒಂದೊಂದಾಗಿ ಒಬ್ಬೊಬ್ಬರೇ ಒಬ್ಬರೇ ಸಾಯ್ತಾ ಇರ್ತಾರೆ. ಆಗ ಎಲ್ಲರೂ ಸತ್ತಾಗ್ಲೂ ಕೂಡ ಒಬ್ಬೊಬ್ರು ಕೇಳ್ತಾರೆ, ಅಣ್ಣ ಯಾಕೆ ಈಗ ಅರ್ಜುನ ಸತ್ತೋದ್ರು, ನಕುಲ ಯಾಕೆ ಸತ್ತೋದ, ಸಹದೇವ ಯಾಕೆ ಸತ್ತೋದ ಅಂತ ಕೇಳಿದಾಗ ಅವರೆಲ್ಲರ ಒಂದೊಂದು ತಪ್ಪು, ಜಾಸ್ತಿ ಏನ್ ತಪ್ಪು ಮಾಡಿರಲ್ಲ ಅವರು, ಒಂದೊಂದೇ ತಪ್ಪು ಮಾಡಿರ್ತಾರೆ. ಈಗ ಅರ್ಜುನ ನಾನು ತುಂಬಾ ಸುಂದರವಾಗಿದ್ದೀನಿ, ಮತ್ತೆ ನಾನು ಪರಾಕ್ರಮಿ, ಮತ್ತೆ ಇಡೀ ಎಷ್ಟೇ ಜನ ಬಂದ್ರು ಕೂಡ ಒಂದೇ ದಿನದಲ್ಲಿ ಅವ್ರನ್ನೆಲ್ಲರನ್ನೂ ಕೂಡ ಸೋಲಿಸ್ತೀನಿ ಅಂತ ಒಂದು ಸುಳ್ಳು ನುಡಿದ್ಬಿಟ್ಟಿರ್ತಾರೆ. ಮತ್ತೆ ಆ ಸುಳ್ಳನ್ನ ಸತ್ಯ ಮಾಡಿರೋಕ್ಕೆ ಸಾಧ್ಯನೇ ಆಗಿರಲ್ಲ ಅವ್ರ ಕೈಲಿ. ಹಾಗಾಗಿ ಅವರು ಸ್ವರ್ಗಕ್ಕೆ ಹೋಗದೆ ಅರ್ಧದಲ್ಲೇ ಸತ್ತೋಗ್ತಾರೆ. ನಕುಲ ಸಹದೇವನು ಕೂಡ ಸತ್ತೋಗ್ತಾರೆ. ಅವರ ಭುಜ ಪರಾಕ್ರಮದ ಬಗ್ಗೆ ಮಾತಾಡಿರ್ತಾರೆ ಅನ್ನೋ ಕಾರಣಕ್ಕೆ, ಒಂದೊಂದೇ ಚಿಕ್ಕ ಚಿಕ್ಕ ತಪ್ಪು ಮಾಡಿರ್ತಾರೆ ಅನ್ನೋ ಕಾರಣಕ್ಕೆ ಅವ್ರಿಗೆ ಸ್ವರ್ಗ ಸಿಗಲ್ಲ. ಅವರಷ್ಟು ಜನದ ಜೊತೆಗೆ ಒಂದು ನಾಯಿ ಕೂಡ ಹೋಗ್ತಿರುತ್ತೆ ಅವ್ರನ್ನ ಹಿಂಬಾಲಿಸಿ. ಧರ್ಮರಾಯ ಅದನ್ನು ಕೂಡ ನೋಡಿರ್ತಾನೆ. ಕೊನೆ ಲಾಸ್ಟ್ ಅಲ್ಲಿ ಭೀಮಾ ಕೂಡ ನೆಲಕ್ಕೆ ಉರುಳಿ ಸತ್ತೋಗ್ಬಿಡ್ತಾರೆ. ಇನ್ನೇನ್ ಹತ್ರ ಇದೆ ಹಿಮಾಲಯ ಪರ್ವತ, ಸ್ವರ್ಗ ತಲುಪ್ತಿದೀವಿ ಅನ್ನೋ ಹಾಗೆ. ಆಗ ಭೀಮಾ ಕೇಳ್ತಾನೆ, ಅಣ್ಣ ನಾನು ಯಾಕೆ ಸತ್ತೋಗ್ತಿದ್ದೀನಿ ಅಂತ ನನಗೂ ತಿಳಿಸಿ ಹೇಳಿ ಅಣ್ಣ ಅಂತ ಧರ್ಮರಾಯನ ಕೇಳಿದಾಗ ಧರ್ಮರಾಯ ಹೇಳ್ತಾರೆ, ಭೀಮಾ ನೀನು ತುಂಬಾ ಬಕಾಸುರ ಆಗಿರ್ತೀಯ, ಎಲ್ಲಾರಿಂದನೂ ಕಿತ್ಕೊಂಡು ತಿಂತಿರ್ತೀಯ, ಒಂದ್ ಹೊಟ್ಟೆಗೆ ಎಷ್ಟು ಸೇರ್ಬೇಕು ಅಷ್ಟು ಮಾತ್ರ ತಿಂದೆ ಅಧಿಕವಾಗಿ ತಿಂದಿರ್ತೀಯ, ಆ ತಿನ್ನೋದ್ರಿಂದ ಎಲ್ಲರಿಗೂ ಕೂಡ ತೊಂದರೆ ಕೊಟ್ಟು ಅವ್ರದ್ದೆಲ್ಲ ಕಿತ್ಕೊಂಡು ತಿಂದಿರ್ತೀಯ ಅನ್ನೋ ಒಂದು ಪಾಪದ ಕೆಲ್ಸಕ್ಕೆ, ಆ ಕರ್ಮಕ್ಕೆ ನೀನು ಸ್ವರ್ಗಕ್ಕೆ ಬರಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು
ಧರ್ಮರಾಯ ತಿಳಿಸ್ತಾರೆ.
ಹೀಗೆ ಎಲ್ಲರೂ ಕೂಡ ಸತ್ತೋಗ್ತಾರೆ. ಸತ್ತೋದ್ಮೇಲೆ ಕೊನೆಗೆ ಒಂದು ನಾಯಿ ಮತ್ತೆ ಧರ್ಮರಾಯ ಮಾತ್ರ ಹೋಗ್ತಾರೆ. ನಾಯಿ ಹಿಂಬಾಲಿಸಿ ಬರ್ತಿರೋದನ್ನ ಮುಂಚೆಯಿಂದನೂ ಧರ್ಮರಾಯ ನೋಡಿರ್ತಾನೆ. ಏನೋ ಇರ್ಬೇಕು ಭಗವಂತನ ಇಚ್ಛೆ ಅಂತ ಹೇಳ್ಬಿಟ್ಟು ಸ್ವರ್ಗದ ಬಾಗ್ಲು ಹತ್ರ ಹೋದಾಗ ಅಲ್ಲಿ ಇಂದ್ರ ಧರ್ಮರಾಯನ ಸ್ವಾಗತ ಮಾಡ್ತಾರೆ. ಧರ್ಮರಾಯನ ಸ್ವಾಗತ ಮಾಡಿದಾಗ ಸಂತೋಷ ಆಗುತ್ತೆ ಧರ್ಮರಾಯಂಗೆ. ಯಾಕೆ ಅವನು ಸ್ವರ್ಗಕ್ಕೆ ತಲುಪ್ತಾ ಅಂದ್ರೆ ಅಷ್ಟು ಧರ್ಮವಂತನಾಗಿರ್ತಾನೆ,
ಧರ್ಮ ಪರಿಪಾಲನೆನ ಮಾಡ್ತಾ ಇರ್ತಾರೆ.
ಅಧರ್ಮವಾಗಿ ಯಾವತ್ತೂ ಕೂಡ ಯಾವ ವಿಚಾರದಲ್ಲೂ ಕೂಡ ನಡೆದಿರೋದಿಲ್ಲ. ಆಗ ಧರ್ಮರಾಯ ಹೇಳ್ತಾರೆ, ನಾನು ಸ್ವರ್ಗಕ್ಕೆ ಬರ್ಬೇಕು ಅಂದ್ರೆ ನನ್ನ ಹಿಂದೆ ಇರೋ ನಾಯಿನೂ ಕೂಡ ನೀವು ಸ್ವರ್ಗಕ್ಕೆ ಕರ್ಕೋಬೇಕು. ನನ್ನ ಧರ್ಮ ಪರಿಪಾಲನೆ ನಿಮ್ಗೆಲ್ಲರಿಗೂ ಅಷ್ಟು ಇಷ್ಟ ಆಗಿದ್ರೆ ಭಗವಂತ ನನ್ನ ಜೊತೆ ಈ ನಾಯಿನೂ ಕೂಡ ನೀವು ಸ್ವರ್ಗಕ್ಕೆ ಕರ್ಕೊಳ್ಳಿ ಅಂತ ಹೇಳಿದಾಗ ಇಂದ್ರ ಹೇಳ್ತಾರೆ, ಇಲ್ಲ ಇಲ್ಲ ಸಾಧ್ಯ ಇಲ್ಲ, ನಾಯಿನ ಹೇಗ್ ಕರ್ಕೊಳ್ಳೋದು, ಧರ್ಮ ಪರಿಪಾಲನೆ ನೀನು ಮಾಡಿರೋದು, ನಾಯಲ್ಲ ಅಂತ ಹೇಳಿದಾಗ, ಹಾಗಾದ್ರೆ ನಾನು ಸ್ವರ್ಗದ ಬಾಗ್ಲಿಗೆ ಬರದೇ ಇಲ್ಲ, ನನ್ನ ನರಕಕ್ಕೆ ಬೇಕಾದ್ರೂ ಹೊಟ್ಟೋಗ್ತೀನಿ, ಆದ್ರೆ ನನ್ನ ಜೊತೆ ಬಂದಿರುವಂತಹ ನಾಯು ಕೂಡ ಸ್ವರ್ಗಕ್ಕೆ ಬರಲೇಬೇಕು, ಅಲ್ಲಿಂದ ನನ್ನನ್ನ ಹಿಂಬಾಲಿಸಿ ಬಂದಿದೆ, ಹೇಗೆ ಇದನ್ನ ಬಿಟ್ಟು ನಾನು ಸ್ವರ್ಗದೊಳಗಡೆ ಹೋಗ್ಲಿ, ಇದು ಕೂಡ ನನ್ನ ಬಳಿ ಬರಲೇಬೇಕು ಅಂತ ಹೇಳಿ ಹಿಂದೆ ತಿರುಗಿ ನೋಡ್ತಾರಂತೆ. ಆಗ ಯಮದೇವ ನಿಂತಿರ್ತಾರಂತೆ. ಸುಮ್ನೆ ಅವ್ರನ್ನ ಕೊನೆ ಮೂಮೆಂಟಲ್ಲಿ ಕೂಡ ಧರ್ಮರಾಯನ ಧರ್ಮ ಎಂಥದ್ದು ಅಂತ ಪರೀಕ್ಷೆ ಮಾಡೋದಿಕ್ಕೆ ಆ ನಾಯಿ ಹಿಂಬಾಲಿಸಿ ಬರ್ತಿರುತ್ತೆ. ಆ ನಾಯಿ ಯಾರು ಅಲ್ಲ, ಯಮದೇವ ಆಗಿರ್ತಾನೆ. ಸೊ ಯಮದೇವ ಆಗ್ಲೂ ಕೂಡ ಆ ಧರ್ಮರಾಯನ ಧರ್ಮನ ಮೆಚ್ಚಿ ಖುಷಿ ಪಡ್ತಾರಂತೆ. ನೋಡಿ, ಈ ನಕುಲ, ಸಹದೇವ, ಅರ್ಜುನ, ದ್ರೌಪದಿ ಎಲ್ರೂ ನಾವು ದೇವ್ರು ಅಂತ ಹೇಳ್ತೀವಿ. ಅವರೆಲ್ಲ ಏನ್
ದೊಡ್ಡ ದೊಡ್ಡ ತಪ್ಪನ್ನ ಮಾಡಿರಲಿಲ್ಲ.
ಚಿಕ್ಕ ಚಿಕ್ಕ ಒಂದೊಂದೇ ತಪ್ಪು ಮಾಡಿದ್ರು, ಆದ್ರೂ ಕೂಡ ಅವ್ರಿಗೆ ಸ್ವರ್ಗದ ಬಾಗ್ಲನ್ನ ತಲುಪೋದಕ್ಕೆ ಆಗ್ಲಿಲ್ಲ. ಇವತ್ತು ನಾವು ಏನೆಲ್ಲ ತಪ್ಪುಗಳನ್ನ ಮಾಡ್ತೀವಿ, ಪಾಪ ಕರ್ಮಗಳನ್ನ ನಾವು ತಿಳಿದು ತಿಳಿದೇ ಅರ್ಧ ಮಾಡ್ತಿರ್ತೀವಿ. ನಮ್ಗೆ ಏನಾಗ್ಬೋದು ಮುಂದಿನ ಸ್ಥಿತಿ? ಈ ಕತೆನ ಕೇಳಿದಾಗ ನನಗಂತೂ ಇಷ್ಟೇ ಅನ್ಸಿದ್ದು, ಜೀವನದಲ್ಲಿ ಪ್ರತಿದಿನ ಪ್ರತಿ ಕ್ಷಣ ನಾವು ಬದುಕುವಾಗ ಯಾರಿಗೂ ಕೂಡ ನೋವು ಕೊಡಬಾರ್ದು, ನಮ್ಮಿಂದ ಒಬ್ರ ಕಣ್ಣೀರ್ಗೆ ನಾವು ಕಾರಣ ಆಗಿರ್ಬಾರ್ದು, ಮತ್ತೆ ಒಬ್ರಿಗೆ ಮೋಸ ಮಾಡಬಾರ್ದು, ಸತ್ಯದಿಂದನೇ ನಡಿಬೇಕು. ನೋಡಿ, ಇಷ್ಟೆಲ್ಲ ಮಾಡಿದ್ದಾರೆ ಅವರು ಜೀವನದಲ್ಲಿ, ನಕುಲ, ಸಹದೇವ, ಅರ್ಜುನ, ದ್ರೌಪದಿ ಎಲ್ಲರೂ. ಆದ್ರೂ ಕೂಡ ಅವ್ರು ಮಾಡಿರೋ ಒಂದೊಂದೇ ಒಂದೊಂದು ಸಣ್ಣ ಸಣ್ಣ ತಪ್ಪಿಗೋಸ್ಕರ ಅವ್ರಿಗೆ ಸ್ವರ್ಗದ ಬಾಗ್ಲು ಸಿಗ್ಲಿಲ್ಲ. ಸ್ವರ್ಗದ ಹತ್ರ ಹೋಗೋದಕ್ಕೂ ಕೂಡ ಅವ್ರಿಗೆ ಅವಕಾಶ ಆಗದೆ ಅರ್ಧದಲ್ಲೇ ಸತ್ತೋದ್ರು. ಇನ್ನು ನಾವು ಇದನ್ನೆಲ್ಲ ತಿಳ್ಕೊಂಡಾಗ ನಮ್ಮಿಂದ ಒಬ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಬದುಕ್ಬೇಕು. ಕೊನೆಗೆ ಯಾವುದೇ ಯುಗದಲ್ಲಿ ತಗೊಂಡ್ರು ಧರ್ಮನೇ ಉಳಿಯೋದು. ಧರ್ಮ ಪರಿಪಾಲನೆ ಮಾಡೋದಿಕ್ಕೆ ಅಂತಾನೆ ಭಗವಂತ ಒಂದೊಂದು ಅವತಾರನ ಎತ್ತಿ ಬಂದಿರ್ತಾರೆ. ನಾವು ಧರ್ಮದಿಂದ ಹೋದಾಗ ನಮ್ಗೆ ಎಷ್ಟೇ ಜನ ತೊಂದರೆ ಕೊಟ್ಟರು ಅದು ನಮ್ಗೆ ತಾಗಲ್ಲ. ನಾವು ಧರ್ಮ ಅನ್ನೋದನ್ನ ಬಿಡಬಾರ್ದು. ಯಾರು ಎಷ್ಟೇ ಮಾತಾಡ್ಲಿ, ಹೇಳೋದಿಕ್ಕೆ ಕೇಳೋದಿಕ್ಕೆ ಅಂತ ರಾಘವೇಂದ್ರ ಸ್ವಾಮಿಯವರು ಇರುವಾಗ ಎಲ್ಲವನ್ನೂ ಕೂಡ ರಾಯರ ಪಾದಕ್ಕೆ ಬಿಟ್ಟು ನಾವು ನಮ್ಮ ಕೆಲ್ಸನ ಮಾಡ್ಬೇಕು. ನಾವು ಸತ್ತಾಗ ಏನೂ ಕೂಡ ಹೊತ್ಕೊಂಡು ಹೋಗಲ್ಲ. ಹೊತ್ಕೊಂಡು ಹೋಗೋದು ಒಂದೇ, ಪುಣ್ಯ ಅನ್ನೋದನ್ನ ಹೊತ್ಕೊಂಡು ಹೋಗ್ತೀವಿ. ಆ ಪುಣ್ಯ ಸಂಪಾದನೆ ಮಾಡೋದಿಕ್ಕೆ ನಾವೇನ್ ಮಾಡ್ಬೇಕು? ಪ್ರತಿನಿತ್ಯ ಪ್ರತಿ ಕ್ಷಣ ಅದನ್ನ ಮಾಡ್ತಾ ಭಗವಂತನ ಅನುಗ್ರಹನ ಪಡಿತಾ ಭಗವಂತನ ಮೆಚ್ಚುವಂತ ಪ್ರಯತ್ನನ ಮಾಡ್ಬೇಕು. ಜನರನ್ನ ಮೆಚ್ಚಿದ್ರೆ ಏನೂ ಕೂಡ ಸಿಗಲ್ಲ. ಭಗವಂತನ ಮೆಚ್ಚಿಸಿದಾಗ ನಾವು ಪುಣ್ಯನ ನಾವು ಸಂಪಾದನೆ ಮಾಡಿದ್ರೆ ಸತ್ ನಂತರ ಸ್ವರ್ಗಕ್ಕೆ ಹೋಗಿ ಮುಂದಿನ ಇನ್ನೊಂದು ಜನ್ಮನ ತಾಳ್ಬೋದು. ನಾವು ಬರೀ ಪಾಪಕರ್ಮಗಳನ್ನೇ ಮಾಡ್ತಿದ್ರೆ ನಮ್ಗೆ ಸ್ವರ್ಗನೂ ಸಿಗಲ್ಲ, ಮುಂದಿನ ಜನ್ಮದಲ್ಲಿ ನಾವು ಮನುಷ್ಯರಾಗಿ ಹುಟ್ಟೋದು ಕೂಡ ಕಷ್ಟ ಆಗುತ್ತೆ. ಕೊನೆಯದಾಗಿ ನಾನು ಹೇಳೋದು, ಧರ್ಮ ಪರಿಪಾಲನೆನ ಮಾಡಿ. ಧರ್ಮರಾಯನಷ್ಟು ಮಾಡೋಕ್ಕಾಗದೇ ಇದ್ರೂ ತಕ್ಕ ಮಟ್ಟಿಗಾದ್ರೂ ನಾವು ಧರ್ಮದ ಹಾದಿಲಿ ಹೋದಾಗ ಗುರು ರಾಘವೇಂದ್ರ ಸ್ವಾಮಿಯವರು ನಮ್ಮನ್ನ ಕೈ ಹಿಡಿದು ಕಾಪಾಡ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.